ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು ಲಕ್ಷ್ಮೀ ರಾಯರ್ ಮಗಳು ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನು ವಿಶೇಷವಾಗಿ ನಿಮಗೆ ರಾಯರಿಗೆ ಸಂಬಂಧಪಟ್ಟಂಥ ಪೂಜಾ ವ್ರತಗಳು ಮತ್ತು ವಿಶೇಷ ಸೇವೆಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರ ಜೊತೆಗೆ ಇವತ್ತು ವಿಶೇಷವಾಗಿ ನಿಮಗೆ ರಾಯರ ಸೇವೆ ಮಾಡ್ತಾ ಇದ್ದೀರಲ್ಲ, ಪ್ರತಿಯೊಬ್ಬರು ಕೂಡ ಪ್ರದಕ್ಷಿಣೆ ಸೇವೆನ ಮಾಡ್ತಾ ಇರ್ತೀರ. ಆದರೆ ಆ ಪ್ರದಕ್ಷಿಣೆ ಸೇವೆ ಮಾಡೋ ಅಂಥದ್ದು ನಿಮಗೆ ಪೂರ್ಣವಾಗಿ ಪ್ರತಿಫಲ ನೀಡಬೇಕು ಅಂದರೆ ನೀವು ಯಾವುದೇ ಒಂದು ಸೇವೆನ ನೀವು ಮಾಡ್ತೀನಿ ಅಂತ ಬಯಸೋ ಅಂಥವ್ರು, ಹೆಜ್ಜೆ ನಮಸ್ಕಾರ ಇರ್ಬೋದು, ಉರಳ ಸೇವೆ ಇರ್ಬೋದು, ಅಥವಾ ಪ್ರದಕ್ಷಿಣೆ ಸೇವೆ ಮಾಡೋವಂಥದ್ದು ಇರ್ಬೋದು, ಹೆಜ್ಜೆಯ ನಮಸ್ಕಾರ ಮಾಡೋವಂಥದ್ದು ಇರ್ಬೋದು, ಇಂಥ ಸೇವೆನ ನೀವು ಮಾಡೋವಂಥವ್ರು, ಅಥವಾ ಬೃಂದಾವನನ ನೀವು ದೀಪಗಳನ್ನು ಇಟ್ಕೊಂಡು ಪ್ರದಕ್ಷಿಣೆ ಹಾಕೋಂಥದ್ದು ಇರ್ಬೋದು. ಅಂಥ ಸಂದರ್ಭಗಳಲ್ಲಿ ವಿಶೇಷವಾಗಿ ನಿಮಗೆ ನೀವು ಯಾವ ಒಂದು ವಿಷಯಕ್ಕೆ ಸಂಕಲ್ಪ ಮಾಡಿಕೊಂಡು ನೀವು ಪ್ರದಕ್ಷಿಣೆ ಸೇವೆ ಮಾಡ್ತಾ ಇದ್ದೀರೋ ಅಥವಾ ಮನೆಗಳಲ್ಲಿ ತುಪ್ಪದ ದೀಪದ ಆರತಿಗಳನ್ನು ಮಾಡ್ತಾ ಇದ್ದೀರೋ ಅಂಥ ಸಂದರ್ಭಗಳಲ್ಲಿ, ಅಂಥ ಮಠಗಳಲ್ಲಿ ನೀವು ಹೋದಾಗ, ಇದು ಮಂತ್ರಾಲಯದಲ್ಲೂ ಹೋದಾಗ ನೀವು ಮಾಡಬೇಕಾಗಿರೋಂಥ ಪುಟ್ಟ ತಂತ್ರ ಏನಂತ ಅಂದರೆ, ನಾವು ಯಾವತ್ತೂ ನಮ್ಮ ಬೇಡಿಕೆಗಳು ನೆರವೇರಬೇಕು ಅಂತ ನಾವು ಭಗವಂತನ ಮುಂದೆ ನಾವು ಅಪೇಕ್ಷೆಗಳನ್ನು ಇಟ್ಟಾಗ ಅದರ ಜೊತೆಗೆ ನಾವು ಪ್ರಾರ್ಥನೆಯೂ ಕೂಡ ಮಾಡಬೇಕಾಗುತ್ತೆ. ಸಂಕಲ್ಪ ಮಾಡಿಕೊಂಡು ನಾವು ಪ್ರಾರ್ಥನೆನ ಮಾಡಿದಾಗ ಅದು ನಮಗೆ ಖಂಡಿತವಾಗ್ಲೂ ಅತಿ ಶೀಘ್ರದಲ್ಲಿ ನಮಗೆ ನಾವು ಮಾಡ್ತಿರೋಂಥ ಸೇವೆಗೆ ಪ್ರತಿಫಲ ನೀಡೋದಕ್ಕೆ ಅದು ಅವಕಾಶ ಮಾಡಿಕೊಡುತ್ತೆ. ಅದಕ್ಕೋಸ್ಕರ ನೀವು ಎಲ್ಲೇ ಮಾಡಿ, ರಾಯರ ಮಠಗಳಲ್ಲೇ ಮಾಡಿ, ಮನೆಯಲ್ಲೇ ಮಾಡಿ, ಮಂತ್ರಾಲಯದಲ್ಲೇ ಮಾಡಿ, ಪ್ರದಕ್ಷಿಣೆ ಸೇವೆ ಮಾಡೋದಕ್ಕಿಂತ ಮುಂಚೆ ನೀವು ಒಂದು ಮಂತ್ರನ, ಬೀಜಾಕ್ಷರಿ ಮಂತ್ರನ ನೀವು ಹೇಳ್ಕೊಳ್ಳೋದ್ರಿಂದ ನೀವು ಯಾವ ಉದ್ದೇಶಕ್ಕೆ ಮದುವೆ ಆಗ್ತಿಲ್ಲ ಅಂತ ಮಾಡ್ತಾ ಇದ್ದೀರಾ, ಸಂತಾನಕ್ಕೆ ಮಾಡ್ತಾ ಇದ್ದೀರಾ, ಉದ್ಯೋಗಕ್ಕೆ ಮಾಡ್ತಾ ಇದ್ದೀರಾ, ಅಥವಾ ದಾಂಪತ್ಯಕ್ಕೆ ಮಾಡ್ತಾ ಇದ್ದೀರಾ, ಅಥವಾ ನಿಮ್ಮ ಕೆಲಸಗಳು ಅಡೆತಡೆಗಳಾಗಿದ್ದರೆ ಮಾಡ್ತಾ ಇದ್ದೀರಾ, ಅಥವಾ ನಿಮ್ಮ ಶತ್ರುಗಳು ನಿಮ್ಮಿಂದ ತೊಂದರೆ ಕೊಡ್ತಾ ಇದ್ದರೆ ಆ ಒಂದು ಉದ್ದೇಶಕ್ಕೆ ಮಾಡ್ತಾ ಇದ್ದೀರಾ, ಯಾವ ಉದ್ದೇಶಕ್ಕೆ ನೀವು ಪ್ರದಕ್ಷಿಣೆ ಸೇವೆ ಮಾಡ್ತಾ ಇದ್ದೀರೋ ಆ ಪ್ರದಕ್ಷಿಣೆ ಸೇವೆ ಮಾಡೋದಕ್ಕಿಂತ ಮುಂಚೆ ನೀವು ರಾಯರ ಬೃಂದಾವನದ ಎದುರಿಗೆ ನೀವು ನಿಂತ್ಕೊಂಡು ನಿಮ್ಮ ನಕ್ಷತ್ರ, ಗೋತ್ರ, ಮೊದಲಿಗೆ ನೀವು ಗಣಪತಿನ ನೀವು ಪ್ರಾರ್ಥನೆ ಮಾಡಲೇಬೇಕು. ಆ ಗಣಪತಿ ಪ್ರಾರ್ಥನೆ ಮಾಡುವಾಗ ನೀವು ಹೇಳ್ಕೊಳ್ಬೇಕಾಗಿರೋ ಮಂತ್ರ ಬಂದು ಯಾವಾಗಲೂ ಅಷ್ಟೇನೆ, ನಿಮ್ಮ ಜೀವನದಲ್ಲಿ ನೀವು ಇರೋಂಥ ಎಷ್ಟೇ ಸಮಸ್ಯೆಗಳಿದ್ರು, ಯಾವುದೇ ಅಡೆತಡೆಗಳಿದ್ರು, ಎಂಥದ್ದನ್ನೇ ನಮ್ಮ ಜೀವನದಲ್ಲಿ ಇರೋಂಥ ಕಷ್ಟಗಳನ್ನೆಲ್ಲ ನಿವಾರಣೆ ಆಗಬೇಕು ಅಂದರೆ ನಮಗೆ ಮೊದಲು ವಿನಾಯಕನ ನಾವು ಪ್ರಾರ್ಥನೆ ಮಾಡಬೇಕು. ವಿನಾಯಕನ ನಾವು ಅಂದರೆ ಗಣಪತಿನ ನಾವು ಪ್ರಾರ್ಥನೆ ಮಾಡ್ದಲೇ ನೀವು ಯಾವುದೇ ಒಂದು ವ್ರತ ಆಗಿರ್ಬೋದು, ಪೂಜೆ ಅನುಷ್ಠಾನಗಳಿರ್ಬೋದು, ಸೇವೆಗಳಾಗಿರ್ಬೋದು, ಯಾವುದನ್ನೇ ನೀವು ಮಾಡಿದ್ರೂ ಅದು ನಿಮಗೆ ಪ್ರತಿಫಲ ಕೊಡೋದಿಲ್ಲ. ಅದಕ್ಕೋಸ್ಕರ ನಾವು ಮೊದಲಿಗೆ ನಾವು ಗಣಪತಿನ ನಾವು ಪ್ರಾರ್ಥನೆ ಮಾಡ್ಕೊಬೇಕು. ನಾನು ಇಂಥ ಉದ್ದೇಶಕ್ಕೆ ರಾಯರ ಸೇವೆನ ಮಾಡಬೇಕು ಅಂತ ನಾನು ತೀರ್ಮಾನ ಮಾಡಿ ಇಂತಿಷ್ಟು ದಿನಗಳು, ಏಳು ದಿನ, ಹನ್ನೊಂದು ದಿನ, ಇಪ್ಪತ್ತೊಂದು ದಿನ, ಒಂಬತ್ತು ದಿನ ಯಾವ ಸೇವೆ ಮಾಡ್ತಾ ಇದ್ದೀರಾ? ತುಪ್ಪದ ದೀಪದ ಸೇವೆ ಮಾಡ್ತಾ ಇದ್ದೀರಾ, ಬೆಲ್ಲದ ದೀಪದ ಸೇವೆ ಮಾಡ್ತಾ ಇದ್ದೀರಾ, ಉರುಳು ಸೇವೆ ಮಾಡ್ತಾ ಇದ್ದೀರಾ, ಹೆಜ್ಜೆ ನಮಸ್ಕಾರ ಮಾಡ್ತಾ ಇದ್ದೀರಾ, ಪ್ರದಕ್ಷಿಣೆ ಸೇವೆ ಮಾಡ್ತಾ ಇದ್ದೀರಾ, ಯಾವ ಒಂದು ಸೇವೆನ ನೀವು ಮಾಡ್ತಾ ಇದ್ದೀರೋ ಅದನ್ನು ನೀವು ಸಂಕಲ್ಪ ಪೂರ್ವಕವಾಗಿ, ಅಂದರೆ ನೀವು ಯಾವ ಉದ್ದೇಶಕ್ಕೆ ಮಾಡ್ತಿದ್ದೀರಿ ಅನ್ನೋದನ್ನ ಭಗವಂತನ ಮುಂದೆ ಇಡಬೇಕಾಗುತ್ತೆ. ಆ ಭಗವಂತನ ಮುಂದೆ ಇಡುವಾಗ ನಮಗೆ ಬರೋ ಅಂಥ ಈ ವ್ರತ ಸಂಪೂರ್ಣವಾಗಿ ನಡೆಸ್ಕೊಡಪ್ಪ ಭಗವಂತ ಅಂತ ಹೇಳಿ ನೀವು ಮೊದಲಿಗೆ ನೀವು ಗಣಪತಿನ ನೀವು ಪ್ರಾರ್ಥನೆ ಮಾಡ್ಕೊಬೇಕಾಗುತ್ತೆ. ಆಗ ನಿಮ್ಮ ಯಾವುದೇ ಒಂದು ವ್ರತಗಳು ವಿಘ್ನ ಆಗೋದಿಲ್ಲ ಅಥವಾ ಯಾವುದೇ ಒಂದು ರೀತಿಯ ಸಮಸ್ಯೆಗಳಾಗೋದಿಲ್ಲ. ಎಲ್ಲ ಸಂಪೂರ್ಣವಾಗಿ ನೆರವೇರೋದಕ್ಕೆ ಈ ಗಣಪತಿ ಸಹಾಯ ಮಾಡ್ತಾರೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ ನೋಡಿ, ಒಂದು ಬೀಜಾಕ್ಷರಿ ಮಂತ್ರ ಇದೆ, ಅದನ್ನು ಮೊದಲಿಗೆ ನೀವು ಹೇಳ್ಕೊಳ್ಳೋ ಅಂಥದ್ದು. ಇವತ್ತು ಒಂದೇ ದಿನ ಅಲ್ಲ, ನೀವು ಯಾವತ್ತು ರಾಯರ ಪ್ರಾರ್ಥನೆನ ರಾಯರ ಗುಡಿಗಳಿಗೆ ಹೋದಾಗ, ರಾಯರ ಮಠಗಳಿಗೆ ಹೋದಾಗ, ವ್ರತಗಳು ಮಾಡುವಾಗ, ಪೂಜೆಗಳು ಮಾಡುವಾಗ, ಪ್ರದಕ್ಷಿಣೆ ಸೇವೆಗಳನ್ನು ನೀವು ಮಾಡುವಾಗ ಇದೊಂದು ಬೀಜಾಕ್ಷರಿ ಮಂತ್ರನ ನೀವು ಪ್ರತಿದಿನ ಹೇಳೋ ಅಂಥ ಅಭ್ಯಾಸನ ನೀವು ರೂಢಿಸ್ಕೊಳ್ಳಿ. ಅದು ಗಣಪತಿಯ ಮಂತ್ರ ಬಂದು ನೋಡಿ ಈ ರೀತಿ ಇದೆ, ಓಂ ಗಂ ಓಂ, ಇಷ್ಟೇ ಮೂರೇ ಪದಗಳು. ನೋಡಿ, ಇನ್ನೊಂದು ಸರಿ ಹೇಳ್ಕೊಡ್ತೀನಿ ಆ ಬೀಜಾಕ್ಷರಿ ಮಂತ್ರನ. ಓಂ ಗಂ ಓಂ, ಓಂ ಗಂ ಓಂ. ನೋಡಿ, ಓಂ ಗಂ ಓಂ. ಇದನ್ನು ನೀವು ಒಂದು ಹನ್ನೊಂದು ಸರಿ ನೀವು ಹೇಳ್ಬಿಟ್ಟು ತದನಂತರ ನೀವು ನಿಮ್ಮ ನಕ್ಷತ್ರ, ಗೋತ್ರ, ನೀವು ಯಾವ ಗೋತ್ರದಲ್ಲಿದ್ದೀರಾ, ನಿಮ್ಮ ಹೆಸರೇನು, ನಿಮ್ಮ ರಾಶಿ ಏನು, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಸದಸ್ಯರಿದ್ದೀರಾ, ಅದನ್ನೆಲ್ಲ ನೀವು ಹೇಳ್ಕೊಂಡು ಅವತ್ತಿನ ದಿನ ಸಂಕಲ್ಪ ಮಾಡಿಕೊಂಡು ತದನಂತರ ನೀವು ನಿಮ್ಮ ಕುಲದೇವತೆ ಅಥವಾ ನಿಮ್ಮ ಕುಲದೇವರು ಅವರನ್ನು ನೀವು ಪ್ರಾರ್ಥನೆ ಮಾಡಬೇಕು. ಯಾವುದೇ ಒಂದು ಪೂಜೆ ಪುನಸ್ಕಾರನ ನೀವು ಮಾಡ್ತಿದ್ದೀರಿ ಅಂದರೆ ನಿಮ್ಮ ಕುಲದೇವರನ್ನ ನೀವು ಬಿಟ್ಟು ಯಾವುದೇ ಒಂದು ಪ್ರಾರ್ಥನೆ ಅಥವಾ ಪೂಜೆನ ಮಾಡಿದ್ದೆ ಆದರೆ, ನೀವು ನೆನಪಿಸ್ಕೊಂಡಲೇನೆ ನೀವು ಆ ಪೂಜೆನ ಮುಂದುವರಿಸಿದ್ದೆ ಆದರೆ ಆ ವ್ರತ ಆಗಿರ್ಬೋದು, ಸೇವೆಗಳಾಗಿರ್ಬೋದು, ಅದು ನಿಮಗೆ ಪೂರ್ಣವಾಗಿ ಪ್ರತಿಫಲ ಕೊಡೋದಿಲ್ಲ. ನಿಮಗೆ ಗೊತ್ತಿರಲಿ ಗೊತ್ತಿಲ್ಲದಲೇ ಇರಲಿ, ನೀವು ಪ್ರತಿದಿನ ನೀವು ಪೂಜೆ ಮಾಡೋ ಅಂಥದ್ದು ನಿಮ್ಮ ಕುಲದೇವರು ಹೆಸರನ್ನ ನೀವು ಹೇಳ್ಕೊಬೇಕಾಗುತ್ತೆ. ಅಕಸ್ಮಾತು ನಿಮಗೆ ಕುಲದೇವರು ಗೊತ್ತಿಲ್ಲ ಅಂದರೆ ಕುಲದೇವತೆ ಕುಲದೇವರ ನಮಃ ಅಂತ ಹೇಳ್ಕೊಳ್ಳಿ, ಇಲ್ಲ ಕುಲದೇವತೆ ತಾಯಿಯೇ ನಮಃ ಅಂತ ಹೇಳ್ಕೊಳ್ಳಿ. ಕುಲದೇವರು ಅಷ್ಟು ಗೊತ್ತಿಲ್ಲ ಅಂದರೆ ತಂದೆ ಅಂದರೆ ಕುಲದೇವರ ತಂದೆ ನಮಃ ಅಂತ ಹೇಳ್ಕೊಳ್ಳಿ, ಇಲ್ಲ ಅಂದರೆ ಕುಲದೇವತೆ ತಾಯೇ ನಮಃ ಅಂತನಾದರೂ ಹೇಳ್ಕೊಳ್ಳಿ. ಯಾಕಂದರೆ ಏನೂ ಹೇಳಿಲ್ದವರು ಇಷ್ಟಾದರೂ ಹೇಳಿದ್ರು ಭಗವಂತ ನಿಮ್ಮ ತಪ್ಪನ್ನ ಕ್ಷಮಿಸಿ. ಅಂದರೆ ನಮಗೆ ನಾಲ್ಗೆಗಳಲ್ಲಿ ಏನಾದರೂ ಸ್ತೋತ್ರಗಳನ್ನು ನಮಗೆ ಪಠಣೆ ಮಾಡೋಕ್ಕೆ ಬರ್ದಿದ್ದಾಗ ನಮ್ಮಲ್ಲಿ ಏನಾದರೂ ತಪ್ಪಾಗಿದ್ರು ನಾವು ಸ್ಮರಣೆ ಮಾಡ್ಕೊಂಡಿದ್ದೀವಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರನಾದರೂ ಭಗವಂತ ನಮ್ಮನ್ನು ಖಂಡಿತವಾಗ್ಲೂ ನಾವು ಮಾಡ್ತಿರೋಂಥ ಕಾರ್ಯಕ್ಕೆ ನಮ್ಮ ಜೊತೆ ನಿಂತು ಯಶಸ್ಸು ಮತ್ತು ಕೀರ್ತಿ ಕೊಡೋದಕ್ಕೆ ಸಹಾಯ ಮಾಡಿಕೊಡ್ತಾರೆ. ಯಾಕಂದರೆ ನಾವು ಕುಲದೇವರನ್ನು ಬಿಟ್ಟು ನೀವು ಯಾವ ದೇವರನ್ನು ಎಷ್ಟೇ ಆರಾಧಿಸಿದ್ರು ನಮಗೆ ಒಳ್ಳೆಯದಾಗೋದಿಲ್ಲ. ಕಾಲ್ಪನಿಕವಾಗಿ ನಾವು ಇಷ್ಟ ದೈವಗಳನ್ನು ಪೂಜಿಸಬಹುದು, ಇಷ್ಟ ದೈವಗಳು ನಮಗೆ ವರ ಕೊಡ್ತವೆ ಇಲ್ಲ ಅಂತಲ್ಲ, ಅದು ಶಾಶ್ವತವಾಗಿರೋದಿಲ್ಲ. ಯಾವಾಗಲೂ ಕುಲದೇವರ ಆಶೀರ್ವಾದದ ಸಮೇತ ನಾವು ಒಂದು ಸೇವೆನ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಇಷ್ಟಾರ್ಥಗಳು ಬೇಗ ನೆರವೇರೋದಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನೀವು ನಿಮ್ಮ ಮನೆಯಲ್ಲಿರೋಂಥ ಪ್ರತಿಯೊಬ್ಬ ಸದಸ್ಯರನ್ನು ನೀವು ಪ್ರತಿದಿನ ಸಂಕಲ್ಪ ಮಾಡಲೇಬೇಕು. ಯಾಕಂದರೆ ನೀವು ಇವತ್ತಿನ ದಿನ ನಾನು ಸಂಕಲ್ಪ ಮಾಡ್ತಾ ಇದ್ದೀನಿ ಏಳು ದಿನ ಅಂತ ಹೇಳ್ಬಿಟ್ಟು ನೀವು ಒಂದು ದಿನ ಮಾತ್ರ ಪ್ರಾರ್ಥನೆ ಮಾಡಿ ಬಿಟ್ಟರೆ ಅದಾಗಲ್ಲ. ಅದಕ್ಕೋಸ್ಕರನೇ ನಾನು ನಿಮಗೆ ಹೇಳ್ಕೊಡ್ತಿದ್ದೀನಿ, ಯಾವತ್ತೇ ನೀವು ಪ್ರದಕ್ಷಿಣೆ ಸೇವೆ ಮಾಡಲಿ, ಯಾವತ್ತೇ ರಾಯರ ಮಠಗಳಿಗೆ ಯಾವುದೇ ಒಂದು ಸೇವೆಗಳನ್ನು ಮಾಡುವಾಗ ವಿಶೇಷವಾಗಿ ನೀವು ಮೊದಲಿಗೆ ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ, ಆಮೇಲೆ ನಿಮ್ಮ ಕುಲದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಆಮೇಲೆ ನಿಮ್ಮ ಗ್ರಾಮ ದೇವತೆ ಅಂದರೆ ನಿಮ್ಮ ಗ್ರಾಮದಲ್ಲಿ ನಿಮ್ಮ ನೀವು ಯಾವ ಊರಲ್ಲಿ ನೆಲೆಸಿರ್ತೀರೋ ಅಥವಾ ನಿಮಗೆ ಗೊತ್ತಿರೋ ಅಂಥದ್ದು ಯಾವ ಗ್ರಾಮ ದೇವತೆ ಇರ್ತಾರೋ ಅಂಥ ಗ್ರಾಮ ದೇವತೆನ ನೀವು ನೆನೆಸ್ಕೊಂಡು, ಅಂದರೆ ಈಗ ವಿಶೇಷವಾಗಿ ಹೇಳ್ತೀನಿ ನೋಡಿ, ಈಗ ಮಂತ್ರಾಲಯದಲ್ಲಿ ನಾವು ರಾಯರ ದರ್ಶನ ಮಾಡೋದಕ್ಕಿಂತ ಮುಂಚಿತವಾಗಿ ನಾವು ಮಂಚಾಲಮ್ಮನ ದರ್ಶನನ ಮಾಡ್ತೀವಿ. ಅಂದರೆ ಆ ಕ್ಷೇತ್ರದ ದೇವತೆ ಬಂದು ಮಂಚಾಲಮ್ಮ ಆಗಿರ್ತಾರೆ. ಅಂಥ ದೇವತೆನ ನಾವು ಆ ಊರಲ್ಲಿ ಗ್ರಾಮ ದೇವತೆ ಅಂತ ಪೂಜಿಸ್ತಾರೆ. ಹಂಗೆ ನಿಮ್ಮ ಮನೆಗಳಲ್ಲಿ ನಿಮ್ಮ ಕುಲದೇವರು ಯಾವ ದೇವರುಗಳಲ್ಲಿ ಯಾವ ಊರುಗಳಲ್ಲಿ ನೆಲೆಸಿರ್ತೀರೋ ಆ ಊರುಗಳಲ್ಲಿ ಅದರದೇ ಆದ ಗ್ರಾಮ ದೇವತೆ ಇರ್ತಾರೆ. ಅಂಥ ಗ್ರಾಮ ದೇವತೆನ ನೀವು ನೆನೆಸ್ಕೊಂಡು ಅದಾದ ನಂತರ ನಿಮ್ಮ ಇಷ್ಟ ದೈವ ರಾಯರಿರ್ಬೋದು ಅಥವಾ ಕೃಷ್ಣ ಇರ್ಬೋದು, ವಾಸುದೇವ ಇರ್ಬೋದು, ಅಥವಾ ರಾಮ ಇರ್ಬೋದು, ಅಥವಾ ವೆಂಕಟೇಶ್ವರ ಇರ್ಬೋದು, ಅಥವಾ ಕಾಳಿ ಇರ್ಬೋದು, ಅಥವಾ ದುರ್ಗೆ ಮಹಾಲಕ್ಷ್ಮಿ ಯಾರೇ ಇರ್ಬೋದು. ಆ ನಂತರ ನೀವು ಇಷ್ಟ ದೈವಗಳನ್ನು ಪೂಜಿಸುವಾಗ, ಸೇವೆಗಳನ್ನು ಮಾಡುವಾಗ, ನೀವು ಪ್ರಾರ್ಥನೆ ಮಾಡಿಕೊಂಡಾಗ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತೆ. ತದನಂತರ ನೀವು ರಾಯರ ಪ್ರದಕ್ಷಿಣೆ ಮಾಡುವಾಗ ನೀವು ಈ ಬೀಜಾಕ್ಷರಿ ಮಂತ್ರಗಳನ್ನು ನೀವು ಎಷ್ಟು ಪ್ರದಕ್ಷಿಣೆ ಹಾಕ್ತೀರೋ, ಹನ್ನೊಂದು ಹಾಕ್ತೀರಾ, ಹನ್ನೊಂದು ಪ್ರದಕ್ಷಿಣೆ ಹಾಕುವಾಗಲೂ ಸಹ ಬೃಂದಾವನನ ನೀವು ಸುತ್ತೋ ಅಂಥ ಸಂದರ್ಭಗಳಲ್ಲಿ ಈ ಬೀಜಾಕ್ಷರಿ ಮಂತ್ರನ ನೀವು ಹೇಳ್ಕೊಂಡು ಪ್ರದಕ್ಷಿಣೆ ಹಾಕಿದ್ದೆ ಆದರೆ ನೀವು ಯಾವ ಒಂದು ಉದ್ದೇಶಕ್ಕೆ ನೀವು ಪ್ರದಕ್ಷಿಣೆ ಹಾಕಿರ್ತೀರೋ ಆ ಪ್ರದಕ್ಷಿಣೆ ಸೇವೆ ರಾಯರಿಗೆ ತಲುಪಿ ಅತಿ ಶೀಘ್ರವಾಗಿ ರಾಯರು ನಿಮ್ಮ ಕೆಲಸ ಕಾರ್ಯಗಳನ್ನು ಸಿದ್ಧಿ ಆಗೋದಕ್ಕೆ ಸಂಪೂರ್ಣವಾಗಿ ಆಶೀರ್ವಾದ ಮಾಡ್ತಾರೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ಈ ಬೀಜಾಕ್ಷರಿ ಮಂತ್ರನ ನಿಮಗೆ ಹೇಳ್ಕೊಡ್ತಿದ್ದೀನಿ. ಖಂಡಿತವಾಗ್ಲೂ ಗುರುವಾರದಿಂದ ಯಾರು ರಾಯರ ಮಠಗಳಿಗೆ ಹೋಗ್ತಿರೋ ಅಂಥವರು ವಿಶೇಷವಾಗಿ ರಾಯರ ಎದುರಿಗೆ ನಾನು ಹೇಳಿದಂತಹ ಈ ಮಾಹಿತಿ ಜೊತೆ ಜೊತೆಯಾಗಿ ನೀವು ರಾಯರ ಸೇವೆನ ಮಾಡಿ. ನಿಮಗೆ ನೋಡಿ ಇಂಥನೇ ಸೇವೆ ಮಾಡಿ ಅಂತ ನಾನು ಖಂಡಿತವಾಗ್ಲೂ ಹೇಳಲ್ಲ. ನಿಮ್ಮ ನಿಮ್ಮ ಅನುಕೂಲಕ್ಕೆ ನಿಮಗೆ ನಿಮ್ಮ ಮನೆಯಲ್ಲಿ ಯಾವ್ಯಾವ ಪರಿಸ್ಥಿತಿ ಹೇಗೆ ಹೇಗೆ ಇರುತ್ತೆ ಅಂತ ನಮಗೆ ಗೊತ್ತಿರೋದಿಲ್ಲ. ಆದರೆ ನಿಮಗೆ ಅನುಕೂಲವಿದ್ದರೆ ಏಳು ದಿನಗಳು ಹೋಗಬಹುದು, ಏಳು ದಿನಗಳು ನಿಮ್ಮ ಮನೆಯಲ್ಲಿ ಮಾಡಬಹುದು. ನಿಮಗೆ ಯಾವಾಗ ಅದು ಮಾಡೋಕ್ಕಾಗಲಿಲ್ಲ ಅಂದರೆ ನಿಮಗೆ ಯಾವ ಥರದಲ್ಲಿ ಯಾವಾಗ ಮಾಡಬೇಕು ಅನ್ಸುತ್ತೋ ಆವಾಗ ನೀವು ರಾಯರ ಸೇವೆ ಮಾಡುವಾಗ ಇದೊಂದು ಬೀಜಾಕ್ಷರಿ ಮಂತ್ರನ ಪ್ರತಿಯೊಬ್ಬರು ಕೂಡ ಹೇಳ್ಕೊಳ್ಳಿ. ನೋಡಿ, ಆ ಬೀಜಾಕ್ಷರಿ ಮಂತ್ರ ಹೀಗಿದೆ: ಲೋಂ ಗಂ ವಂ ಲಂ. ನೋಡಿ, ಇನ್ನೊಂದು ಸರಿ ಹೇಳ್ತೀನಿ, ಲೋ ಗಂ ವಂ ಲಂ. ನೋಡಿ, ಇನ್ನೂ ಒಂದು ಸರಿ ಹೇಳ್ತೀನಿ ಅದನ್ನು, ಲೋ ಗಂ ವಂ ಲಂ. ಈ ಬೀಜಾಕ್ಷರಿ ಮಂತ್ರನ ನೀವು ಒಂದು ಸಾರಿ ಅಥವಾ ಅಲ್ಲ ಒಂದು ಹನ್ನೊಂದು ಸಾರಿ ಅಥವಾ ಒಂದು ಇಪ್ಪತ್ತೊಂದು ಸಾರಿ ನೀವು ಹೇಳ್ಕೊಬೋದು. ಅಕಸ್ಮಾತ್ ನಿಮಗೆ ಇಪ್ಪತ್ತೊಂದು ಸಾರಿ ನಿಮ್ಮ ಕೈಲಿ ಹೇಳೋಕ್ಕಾಗಲ್ಲ ಅಂದರೆ ಈಗ ಒಂದು ಹೆಜ್ಜೆ ನಮಸ್ಕಾರನ ನೀವು ಮಾಡ್ತಾ ಇರ್ತೀರ. ಆವಾಗ ಪ್ರತಿಯೊಂದು ಟೈಮಲ್ಲೂ ನೋಡಿ ಒಂದು ಬೀಜಾಕ್ಷರಿ ಮಂತ್ರನ ಹೀಗೆ ಹೇಳ್ಕೊಬೇಕು. ಒಂದು ಹೆಜ್ಜೆನ ಇಡ್ತೀರಾ ಅಂದ್ಕೊಳ್ಳಿ, ಆವಾಗ ಲೋಂ ಗಂ ವಂ ಲಂ ಇದನ್ನು ನೀವು ಹೇಳ್ಕೊಬೇಕು. ಮತ್ತೆ ಇನ್ನೊಂದು ಹೆಜ್ಜೆ ಪ್ರದಕ್ಷಿಣೆ ಹಾಕ್ತೀರಾ, ಆವಾಗ ನೀವು ಈ ಮತ್ತೆ ಇನ್ನೊಂದು ಸರಿ ಹೇಳ್ಕೊಬೇಕು, ಲೋ ಗಂ ವಂ ಲಂ ಅಂತ ನೀವು ಹೇಳ್ಕೊಬೇಕು. ಅಂದರೆ ಪ್ರತಿ ಹೆಜ್ಜೆ ನಮಸ್ಕಾರ ಹಾಕುವಾಗಲೂ ಪ್ರತಿ ಪ್ರದಕ್ಷಿಣೆ ಸೇವೆ ಮಾಡುವಾಗಲೂ ಈ ಬೀಜಾಕ್ಷರಿ ಮಂತ್ರನ ನೀವು ಪಠಣೆ ಮಾಡ್ತಾ ಮಾಡ್ತಾ ನೀವು ಪ್ರದಕ್ಷಿಣೆ ಸೇವೆ ಮಾಡಿದಾಗ ರಾಯರಿಗೆ ಅತ್ಯುತ್ತಮವಾದ ಪ್ರದಕ್ಷಿಣೆಯ ಮಂತ್ರ ಇದು. ಇದು ಯಾರೋ ಒಬ್ಬರು ನಮಗೆ ನಮ್ಮ ಸ್ನೇಹಿತೆಗೆ ಇದನ್ನು ಕೊಟ್ಟಿದ್ರು. ಇದನ್ನು ಅವರು ಮಾಡಿದಾಗ ಅವ್ರ ಕಾರ್ಯಗಳು ತುಂಬ ಯಶಸ್ವಿಯಾಗಿ ಹೋಗ್ ಚೆನ್ನಾಗಿ ಆಗ್ತಾ ಇದೆ. ಅದಕ್ಕೋಸ್ಕರ ರಾಯರ ಮಠದಲ್ಲಿ ಹೇಳಿದಂತಹ ಒಬ್ಬರು ಮಠಾಧೀಶರು ಹೇಳ್ಕೊಟ್ಟಿರೋಂಥ ಬೀಜಾಕ್ಷರ ಮಂತ್ರನ ನಾನು ಸಹ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಯಾಕಂದರೆ ಒಂದು ಸುವರ್ಣ ಕಾಲದಲ್ಲಿ, ಒಂದು ಸುವರ್ಣ ಪರ್ವಕಾಲದಲ್ಲಿ ನಾವು ಮಾಡ್ತಿರೋಂಥ ರಾಯರ ಸೇವೆ, ತುಂಬ ಪ್ರೀತಿಯಿಂದ ಮಾಡ್ತಿರೋಂಥ ಸೇವೆಯಲ್ಲಿ ನಮಗೆ ವಿಶೇಷವಾಗಿ ರಾಯರ ಅನುಗ್ರಹ ಬೇಗ ಆಗಲಿ, ನಮ್ಮ ಇಷ್ಟಾರ್ಥಗಳು ಅಥವಾ ನಮ್ಮ ಕಷ್ಟಗಳು, ನಮ್ಮ ಕರ್ಮಗಳು ಕಳೆದು ನಮಗೆ ರಾಯರ ಅನುಗ್ರಹ ಸಂಪೂರ್ಣವಾಗಿ ಯಾರ್ಯಾರು ಕಷ್ಟದಲ್ಲಿರ್ತಾರೋ, ಯಾರ್ಯಾರು ನೋವುಗಳಲ್ಲಿರ್ತಾರೋ, ಯಾರ್ಯಾರು ಸಮಸ್ಯೆಗಳಲ್ಲಿರ್ತಾರೋ ಅಂಥ ಸಮಸ್ಯೆಗಳೆಲ್ಲ ಬೇಗ ಪರಿಹಾರ ಆಗಲಿ ಅನ್ನೋ ಉದ್ದೇಶದಿಂದ ನನಗೆ ಗೊತ್ತಿರೋ ಅಂಥ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಇದು ತುಂಬ ಚಿಕ್ಕ ಅನಿಸುತ್ತೆ, ಆದರೆ ನೀವು ಚಿಕ್ಕ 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 ವಸ್ತುಗಳಿಂದ ಅಥವಾ ಚಿಕ್ಕ ಚಿಕ್ಕ ಉಪಾಯಗಳಿಂದ ನಾವು ನಮ್ಮ ಕಾರ್ಯಸಿದ್ಧಿನ ಯಾವ ರೀತಿ ಮಾಡ್ಕೊಬೇಕು ಅನ್ನೋದನ್ನ ನಾವು ಅರ್ಥಕೊಂಡು ನಾವು ಮಾಡಿದಾಗ ಖಂಡಿತವಾಗ್ಲೂ ಪುಟ್ಟ ಸೇವೆ ಕೂಡ ರಾಯರಿಗೆ ಇಷ್ಟ ಆಗುತ್ತೆ. ನೀವು ಇಂಥದ್ದೇ ಮಾಡಿ ಅಂತ ಯಾವತ್ತೂ ರಾಯರು ನಿಮ್ಮಿಂದ ಏನನ್ನೂ ಅಪೇಕ್ಷಿಸೋದಿಲ್ಲ. ಅದಕ್ಕೋಸ್ಕರ ನಾನು ನಿಮಗೆ ಈ ಎರಡೂ ಬೀಜಾಕ್ಷರ ಮಂತ್ರಗಳನ್ನು ಇವತ್ತಿನ ದಿನ ಹೇಳ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ನೀವು ಗುರುರಾಯರ ವರ್ಧಂತಿ ಮಹೋತ್ಸವದ ಸಪ್ತೋತ್ಸವ ದಿನಗಳಲ್ಲಿ ಇದನ್ನು ಖಂಡಿತವಾಗ್ಲೂ ಪಡಿಸಿ ಅಂತ ಹೇಳ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ನನಗೆ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.